ನಾಗರಾಜ್ ಅವರು ಏಕಾಏಕಿ ಕರೆ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ. ನಾಳೆ ಶನಿವಾರ ವೀಕೆಂಡ್ ವೀಕೆಂಡ್ ಜೊತೆಗೆ ಎಲ್ಲ ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ ಇದ್ದಾವೆ. ಒಂದು ಇದು ಇವರು ಬಂದ ಸಂಸ್ಕೃತಿ ಮೊದಲನೇದಾಗಿ ಕೈ ಬಿಡಬೇಕು. ನಮ್ಮ ಹೋಟ್ಲ್ ಮಾಲೀಕರ ಸಂಘ ಎಲ್ಲ ಜಿಲ್ಲಾ ಸಂಘ, ಎಲ್ಲ ಜಿಲ್ಲೆಗಳಲ್ಲಿ ಹೋಟ್ಲ್ ಮಾಲೀಕರ ಸಂಘಗಳಿದ್ದಾವೆ. ಅವರೆಲ್ಲರದ್ದು ಕೂಡ ನಮ್ಮ ಈಗ ರಾಜ್ಯ ಹೋಟ್ಲ್ ಮಾಲೀಕರ ಸಂಘದ ಅಧ್ಯಕ್ಷರು ಸಭೆ ನಡೆಸಿ ನಾವು ನೈತಿಕವಾದ ಬೆಂಬಲ ನೀಡೋಣ ಅಂತ ಹೇಳ್ಬಿಟ್ಟು ಈಗಾಗಲೇ ತೀರ್ಮಾನ ತಗೊಂಡಿದ್ದೀವಿ. ಅವರು ಈಗ ನಿನ್ನೆ ಬೆಂಗಳೂರು ಪತ್ರಿಕಾಗೋಷ್ಠಿ ನಡೆಸಿ ನೈತಿಕ ಬೆಂಬಲ ಕೊಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡು ಅದರಂತೆ ನಾವು ಕೂಡ ಮೈಸೂರು ನಗರ ಮತ್ತು ಜಿಲ್ಲೆಯಾದ್ಯಂತ ನೈತಿಕ ಬೆಂಬಲ ನೀಡ್ತೀವಿ. ಪ್ರತಿಭಟನಾಕಾರರಿಗೆ, ಕನ್ನಡ ಚಳವಳಿ ಮುಖಂಡರುಗಳಿಗೆ ನಾವೇನು ಹೇಳಕ್ಕೆ ಬಯಸ್ತೀವಿ ಅಂತಂದರೆ, ನಾವು ನಿಮ್ಮ ಜೊತೆ ಪಾಲ್ಗೊಳ್ತೀವಿ. ಈ ನಾಡಿನ ಜಲ, ಗಡಿ, ಭಾಷೆ, ಸಂಸ್ಕೃತಿ ಬಂದಾಗ ನಾವು ಹೋಟ್ಲು ಮಾಲೀಕರ ಸಂಘ ಮುಂಚೂಣಿಯಲ್ಲಿ ಇರ್ತೀವಿ. ನಿಮ್ಮ ಪ್ರತಿಭಟನೆ ನಾವು ಪಾಲ್ಗೊಳ್ತೀವಿ. ಎಲ್ಲ ಪದಾಧಿಕಾರಿಗಳನ್ನು ಕಪ್ಪು ಪಟ್ಟಿ ಧರಿಸಿ ನಿಮಗೆ ಸಂಪೂರ್ಣವಾದ ಬೆಂಬಲ ನೀಡ್ತೀವಿ. ಆದರೆ ಬಂದ್ ಮಾಡೋದಿಲ್ಲ. ವ್ಯಾಪಾರ ವಹಿವಾಟು ನಿಲ್ಲಿಸಿ ನಮ್ಮ ಹೋಟ್ಲ್ ಉದ್ಯಮದಲ್ಲಿ ಇಪ್ಪತ್ತೈದು ಸಾವಿರ ಜನ ನೌಕರರ ವರ್ಗ ಇದೆ. ಅದು ಕೆಲವರು ತಿಂಗಳ ಸಂಬಳ ಪಡೆಯೋರು ಇದ್ದಾರೆ, ದಿನನಿತ್ಯ ಸಂಬಳ ಪಡೆಯೋರು ಇದ್ದಾರೆ, ವಾರ ಸಂಬಳ ಪಡೆಯೋರು, ಇವರೆಲ್ಲರಿಗೂ ಕೂಡ ಅನಗತ್ಯ ತೊಂದರೆ ಆಗುತ್ತೆ, ಅವರ ಜೀವನೋಪಾಯಕ್ಕೆ ಕಷ್ಟ ಆಗುತ್ತೆ. ಆದ ಕಾರಣದಿಂದ ಮತ್ತು ಮೈಸೂರಿಗೆ ಯಥೇಚ್ಛವಾಗಿ ಶನಿವಾರ ಭಾನುವಾರ ಪ್ರವಾಸಿಗರು ಬರ್ತಾರೆ. ಪ್ರವಾಸಿಗರಿಗೆ ನಾವು ಊಟೋಪಚಾರ ಕೊಡಲಿಲ್ಲ ಅಂತಂದರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಿಗೆ ಸಂದೇಶ ಬೇರೆ ಥರ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಸಾರ್ವಜನಿಕರಿಗೆ ತೊಂದರೆ ಮಾಡಿಕೊಂಡು, ಪ್ರವಾಸಿಗರಿಗೆ ತೊಂದರೆ ಮಾಡಿಕೊಂಡು ನಾವು ಬಂದು ಬಂದು ಮಾಡಿ ನಾವು ವ್ಯಾಪಾರ ವಹಿವಾಟು ನಿಲ್ಲಿಸಿ ಅವರು ಇದರಲ್ಲಿ ಪಾಲ್ಗೊಳ್ಳೋದಿಲ್ಲ. ನಾವು ಸಂಪೂರ್ಣವಾದ ಬೆಂಬಲ, ನೈತಿಕವಾದ ಬೆಂಬಲ ಮಾತ್ರ ನೀಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸ್ಪಷ್ಟ ಸ್ಪಷ್ಟಪಡಿಸಿದ್ವಿ. ಅವ್ರಿಗೂ ಕೂಡ ಕೆಲವು ಮುಖಂಡರುಗಳು ನಮ್ಮನ್ನು ಭೇಟಿ ಮಾಡಿದಾಗ ಅವ್ರಿಗೂ ಕೂಡ ಹೇಳಿದ್ವಿ, ಅವ್ರಿಗೂ ತಿಳಿಸಿದ್ವಿ. ಬಂದ್ ಸಂಸ್ಕೃತಿ ನೂರು ವರ್ಷಗಳ ಹಿಂದೆ ಇತ್ತು. ಬ್ರಿಟಿಷರವರಿಗೆ ಅವರ ಸರ್ಕಾರಕ್ಕೆ ನಷ್ಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಭಾರತಾದ್ಯಂತ ಬಂದ್ ಮಾಡಬೇಕು, ಅವ್ರಿಗೆ ನಷ್ಟ ಮಾಡಬೇಕು ಅಂತ ಇದು ಬಂದ್ ಸಂಸ್ಕೃತಿ ಶುರುವಾಗಿದ್ದು. ಇತ್ತೀಚಿನ ದಿನಗಳಲ್ಲಿ ಮಾರ್ಗಗಳನ್ನ ಚೇ ಬದಲಾವಣೆ ಮಾಡ್ಕೋಬೇಕು. ನೀವು ವಿಧಾನಸೌಧ ಹತ್ರ ಕರೀರಿ, ಮೈ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳ ಹತ್ರ ಕರೀರಿ, ಸರ್ಕಾರಿ ಕಚೇರಿಗಳು ಮಿನಿ ವಿಧಾನಸೌಧ ಹತ್ರ ಕರೀರಿ. ನಾವೆಲ್ಲ ಪಾಲ್ಗೊಂಡು ಒಟ್ಟಿಗೆ ಸೇರಿ ಪ್ರತಿಭಟನೆ, ಧರಣಿ, ಸತ್ಯಾಗ್ರಹ, ಈ ಸ್ಟ್ರೈಕು ಇವೆಲ್ಲ ಮಾಡೋಣ. ಈ ಬಂದ್ ಮಾಡಿಕೊಂಡು ನಮ್ಮನೆಗೆ ನಾವೇ ಕಲ್ಲೋಡ್ಕೊಡೋದು ಎಷ್ಟು ಸರಿ? ನಾವೇ ತೆರಿಗೆ ಕಟ್ತೀವಿ, ಪುನಃ ನಮಗೆ ನಾವೇ ನಷ್ಟ ಮಾಡ್ಕೊಳ್ಳೋದು. ಇದನ್ನು ಕೈ ಬಿಡಿ ಅಂತ ಹೇಳ್ಬಿಟ್ಟು ಸನ್ಮಾನ್ಯ ವಾಟಾಳ್ ನಾಗರಾಜರಲ್ಲಿ ನಾನು ಮನವಿ ಮಾಡೋಕ್ಕೆ ಬಯಸ್ತೀನಿ. ಅವರೇನೋ ನನ್ನನ್ನು ಸಂಪರ್ಕ ಮಾಡಿ ಬಂದ್ಗೆ ಬೆಂಬಲ ಕೊಡಿ ಅಂತ ಕೇಳಿದರೆ, ನೀವು ಬಂದ್ ಮಾಡಬೇಡಿ, ಮೈಸೂರು ಬಂದ್ ಮಾಡಬೇಡಿ, ಕರ್ನಾಟಕನೂ ಬಂದ್ ಮಾಡಬೇಡಿ, ಈ ಬಂದ್ ಸಂಸ್ಕೃತಿನ ಕೈ ಬಿಡಿ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನಲ್ಲಿ ಕೋರ್ತಾ ಇದ್ದೆ. ಈಗ ಈಗಲೂ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಬಂದ್ಗೆ ಘೋಷಣೆ ಮಾಡ್ತಾರೆ ಜಿಲ್ಲೆಗಳೆಂದರೆ ಬೆಂಗಳೂರು ಬಿಟ್ಟರೆ ಮೈಸೂರು, ಇನ್ಯಾವ ಜಿಲ್ಲೆನೂ ಕೊಡಗು, ಮಡಿಕೇರಿ, ಮ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಮಂಗಳೂರು ಯಾವುದು ಕೂಡ ಬಂದಿಗೆ ಬೆಂಬಲ ನೀಡ್ತಾ ಇಲ್ಲ. ಅವ್ರು ಬಂದಂದರೆ ಏನು ಅಂತ ಕೇಳಿದ್ರೆ ಅವ್ರಿಗೆ ಅರಿವೇ ಇಲ್ಲ ಬಂದ್ರ ಬಗ್ಗೆ. ಅದರಿಂದ ಯಾಕೆ ಬಂದ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದನ್ನು ನೀವು ಬಂದ್ ಸಂಸ್ಕಾರವನ್ನು ಮೊದಲು ಕೈ ಬಿಡಿ ಅಂತ ಅವರಲ್ಲಿ ನಾನು ಒತ್ತಾಯಿಸ್ತಾ ಇದ್ದೀನಿ.
ಹಂಗಾರೆ ನಾಳೆ ಎಂದಿನಂತೆ ಎಲ್ಲ.
ಅಂದ್ರೆ ಸರ್ ಅಂದ್ರೆ ಸರ್ ಈಗ ಎಲ್ಲ ಒಂದ್ ಕಡೆ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗ್ತಿದೆ, ಅದನ್ನ ಪ್ರಶ್ನೆ ಮಾಡಿ ಗ ಸರ್ಕಾರ ಗಮನಕ್ಕೆ ತರೋಣ, ಇದಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು ಅಲ್ವಾ ಅನ್ನುವಂಥದ್ದು ಅವ್ರದ್ದು.
ಬೆಂಬಲ ಕೊಡೋಣ ಪ್ರತಿಭಟನೆಗೆ, ಧರಣಿಗೆ, ಸತ್ಯಾಗ್ರಹಕ್ಕೆ ಅಥವಾ ನಾವು ಜಾಥಾ ಹೋಗೋದಕ್ಕೆ ಇದಕ್ಕೆಲ್ಲ ಬೆಂಬಲ ಕೊಡ್ತೀವಿ. ನಾಡಿನ ಗಡಿ, ಭಾಷೆ, ಜಲ, ನೀರು, ಬಂದಾಗ ನಾವು ನಮ್ಮ ನಮ್ಮ ರಾಜ್ಯವನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಾವು ಕೊಡೋಣ ಬೆಂಬಲ. ಆದರೆ ಬಂದ್ ಮಾಡ್ಕೊಂಡು ನಾವು ಬಾಗಿಲು ಹಾಕೊಂಡು ನಾವು ಉಪವಾಸ ಇರಬೇಕಾ? ನಮ್ಮ ನಮಗೆ ನಾವು ನಷ್ಟ ಮಾಡ್ಕೋಬೇಕಾ? ನಾವು ಇದನ್ನು ಕೇಳ್ತಾ ಇರೋದು. ನಾವು ಬೆಂಬಲ ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ನೈತಿಕವಾದ ಬೆಂಬಲ ನಾವು ಈಗಾಗಲೇ ಕೊಡ್ತೀವಿ ಅಂತ ಹೇಳಿದ್ದೀವಿ. ಕಪ್ಪು ಪಟ್ಟಿ ಧರಿಸಿ ನಾವು ನಿಮ್ಮ ಜೊತೆ ಪಾಲ್ಗೊಳ್ತೀವಿ. ಎಲ್ಲ ಪದಾಧಿಕಾರಿಗಳು ಕೂಡ ನಾವು ನಿಮ್ಮ ಜೊತೆ ಪಾಲ್ಗೊಳ್ತೀವಿ. ನೀವು ಅದನ್ನು ಅವಕಾಶ ಮಾಡಿಕೊಡಿ. ಬಂದ್ ಮಾಡ್ಕೊಂಡು ನಷ್ಟ ಮಾಡಿಕೊಂಡು ನೀವು ಪಾಲ್ಗೊಳ್ಳಿ ಅಂತ ಹೇಳ್ಬೇಡಿ. ನಮ್ಮ ಬಸ್ಗೆ ನಾವೇನೇ ತೆರಿಗೆ ಕಟ್ಟಿ ಬಸ್ ಪರ್ಚೇಸ್ ಮಾಡೋಕ್ಕೆ ನಾವು ದುಡ್ಡು ಕೊಟ್ಟಿರ್ತೀವಿ. ಅದಕ್ಕೆ ತಾವು ಪುನಃ ಎಗೈನ್ ನಾವು ಹೋಗ್ಬಿಟ್ಟು ಕಲ್ಲು ಹೊಡೆದ್ಬಿಟ್ಟು ನಾವು ಆ ಬಸ್ನ ನಷ್ಟ ಮಾಡೋದು ಎಷ್ಟು ಸರಿ ಆಯಿತಾ? ಸಂಸ್ಕಾರ ಸರ್ಕಾರ ಕೂಡ ಸ್ಪಷ್ಟನೆ ನೀಡಿದೆ, ಬಂದ್ಗೆ ಬೆಂಬಲ ಇಲ್ಲ ಅಂತ ಹೇಳ್ಬಿಟ್ಟು ಉಪಮುಖ್ಯಮಂತ್ರಿ ಈಗಾಗಲೇ ಸ್ಪಷ್ಟೀಕರಣ ನಿನ್ನೆ ನೀಡಿದರು ವಿಧಾನಸೌಧದಲ್ಲಿ. ನಾವು ಕೂಡ ಈಗಾಗಲೇ ಹತ್ತಾರು ಮೀಟಿಂಗ್ಗಳಾಗಿದೆ. ರಾಜ್ಯ ಹೋಟ್ಲು ಮಾಲೀಕರ ಸಂಘದಿಂದ ಝೂಮ್ ಮೀಟಿಂಗ್ಗಳೆಲ್ಲ ಆಗಿದೆ. ಎಲ್ಲ ಜಿಲ್ಲೆಗಳು ನಿನ್ನೆನೂ ಮೀಟಿಂಗ್ ಮಾಡಿದ್ವಿ. ನಿನ್ನೆ ಕೂಡ ಸ್ಪಷ್ಟೀಕರಣ ನೀಡಿದರೆ, ಪತ್ರಿಕಾಗೋಷ್ಠಿಯಲ್ಲೂ ಸ್ಪಷ್ಟಪಡಿಸಿದ್ದಾರೆ, ಬಂದ್ಗೆ ಬೆಂಬಲ ಇಲ್ಲ, ಆದರೆ ನೈತಿಕವಾದ ಬೆಂಬಲ ನಾವು ನಿಮಗೆ ನೀಡ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಗೇನು ಸಪೋರ್ಟ್ ಮಾಡ್ಕೊ ಮಾಡ್ತೀವಿ.